ನಾವು ಮೆಟ್ರೋದಲ್ಲಿ ಬಂದಿದ್ದೀವಿ ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ ಯಾಕಂದ್ರೆ ಇವ್ರದ್ದು ಡ್ರೆಸ್ ಇದೆ ಅಂತ ಬ್ಯಾಗಲ್ಲಿ ಏನಿಲ್ಲ ಬ್ಯಾಗಲ್ಲಿ ಬಟ್ಟೆಗಳು ಇದಾವೆ ಏನಿಲ್ಲ ಸರ್ ಎಲ್ಲ ಸರ್ಚ್ ಮಾಡಿದ್ದಾರೆ ಡ್ರೆಸ್ ಗಲೀಜಿಲ್ಲ ಅಂತ ಬಿಡ್ತಿಲ್ಲ ಒಳಗೆ ನೋಡಿ ರೋಹಿತ್ರಿ ಅವರು ರೈತರವ್ರು ನೀವು ಯಾರಿಗ ಮಾಡ್ತೀರೋ ಮಾಡಿ ಹಾ ಅಲ್ಲ ಇದು ಬೇರೆಯವ್ರಿಗೆ ಅಸಹ್ಯ ಆಗತ್ತಂತೆ ಅಲ್ಲ ಬೇರೆ ಇದು ಐ ಪಿ ಟ್ರಾನ್ಸ್ಪೋರ್ಟ್ ಇದು ಟಿಕೆಟ್ ಇದೆ ಎಲ್ಲ ಇದೆ ಅವ್ರದ್ದು ಹಾ ಅವ್ರ ಯಾಕೆ ಒಳಗ ಬಿಡಲ್ಲ ಆತರ ಬೋರ್ಡ್ ಅಂತೆ ಗಲೀಜ್ ಗಟ್ಟೆ ಹಾಕೊಂಡ್ರಿಗೆ ಬಿಡಲ್ಲ ಅಂತ ಎಲ್ಲಿ ತೋರಿಸು ಅಂತೆ ಬೋರ್ಡ್ ದುಡ್ಡುಲ್ಲ ಹಾಕೊಂಡಿದಾರ ಅವರು ನಾನ್ ಚೆನ್ನಾಗಿ ಹಾಕೊಂಡಿದ್ದೀನಿ ನನಗೆ ಫ್ರೀ ಬಿಡ್ತಾರಾ ನಂದು ಹೆಂಗಿದ್ ನೋಡಿ ಲಕ್ಕ ಲಕ್ಕೊಳಿದ್ ನನಗೆ ಬಿಡ್ತಾರ ಫ್ರೀ ಆಗಿ

ಅಷ್ಟೊತ್ ನಮ್ಗೆ ಕಾಯಕ್ ಆಗಲ್ಲ ನಾವು ಹೋಗ್ಬೇಕು ಆಲ್ರೆಡಿ ಬಂದ್ ಹದಿನೈದು ನಿಮಿಷ ಆಯ್ತಿ ಪ್ರಾಬ್ಲಮ್ ಹೊರಗ್ ಕಳಿಸಿ ನಾನೇನು ಹೇಳಲ್ಲ ಹೆಂಗಿದೆ ಹೇಳಿ ರೂಮ್ಸ್ ಎಲ್ಲಿದೆ ಗಲೀಜು ಬಟ್ಟೆಗೆ ಬಿಡಲ್ಲ ಅಂತ ಹಂಗಿದ್ರೆ ಸರಿ ನಾನ್ ಹೊಸ ಪಂಚ ಕುಡ್ಸಿ ಕರ್ಕೊಂಡು ಕರ್ಕೊಂಡೋಗ್ತೀನಿ ಒಳಗಾವ ನಡೀರಿ ಚಲೋ ಭಯ ಚಲೋ ಅಂದ್ರೆ ಚಲೋ तो कौन क्या बोलेगा क्या है इसमें मैं ले लूँगा रिलैक्स हाँ बेड़ा ना नहीं ऐड थी नहीं कित्ता इसमें क्या है हाँ आइए आओ आओ नहीं आएगा मैं क्यों आया नहीं आएगा मैं ಕ್ಯಾ ಕ್ಯಾ ಏನ್ ವಿಐಪಿ ಟ್ರಾನ್ಸ್ಪೋರ್ಟ್ ಆಯ್ತು ಪಬ್ಲಿಕ್ ಗೆ ಅಂತ ಇರೋದು ಡ್ರೆಸ್ ನೋಡಿ ಬಿಡಲ್ಲ ಅಂದ್ರೆ ಇದು ಮಾನವೀಯ ಸಂದೇಶದ ಜನವಾಹಿನಿ